ನಮಸ್ಕಾರ ಆತ್ಮೀಯ ಕನ್ನಡ ಬಂಧುಗಳೇ, ಕೆಲವು ದಿನ ವಿರಾಮದ ನಂತರ ಮನೆಮದ್ದು ಸಂಚಿಕೆಗೆ ಎಲ್ಲರಿಗೂ ಸ್ವಾಗತ. ದೇಶ ಕಾಯೋ ಯೋಧರಿಗೆ, ಅನ್ನ ನೀಡೋ ರೈತರಿಗೆ ನಮಸ್ತೆ, ಮತ್ತು ವೀರ ಕನ್ನಡ ಹೋರಾಟಗಾರರಿಗೂ ನಮಸ್ತೆ. ಸರ್ವೇ ಜನಂ ಸುಖಿನಿ ಭವಂತು ಅಂತ ಮನೆಮದ್ದು ತಯಾರುವ ಸಂಚಿಕೆ 75 ಅನಿಸ್ತಾ ಇದೆ, ಸರಿಯಾಗಿ ಹೇಳುತ್ತೇನೆ ಬನ್ನಿ. ಏನಪ್ಪ ಅಂದರೆ, 2 ದಿವಸದಿಂದ ನನಗಾದ ವ್ಯವಹಾರವನ್ನು ನಾನೇ ಪ್ರಯೋಗ ಮಾಡಿ ನಿಮ್ಗೆ ಹಚ್ಚೋದು. ತಲೆನೋವು ಸಾಧ್ಯ ಇಲ್ಲ. ಅಮೃತಾಂಜನ ನೋಡಿ, ಅಮೃತಾಂಜನ ಹಚ್ಕೊಂಡೆ, ತಣ್ಣೀರು ಸ್ನಾನ ಮಾಡಿದೆ, ಬಿಸಿನೀರು ಸ್ನಾನ ಮಾಡಿದೆ. ಹೆಚ್ಚಿಗೆ ನಾನು ಔಷಧಿಗಳನ್ನು ತಿನ್ನೋಕೆ ಹೋಗಲ್ಲ. ಆದ ಕಾರಣದಿಂದ ನಾನು ಏನು ನಮ್ಮ ತಾತ ಮುತ್ತಾತ ನಮ್ಮ ತಂದೆ ತಾಯಿ ಉಪಯೋಗಿಸ್ತಾ ಇದ್ದಂಥ ಆಯುರ್ವೇದ ಪುಸ್ತಕವನ್ನು ಹುಡುಕಿದೆ. ಹುಡುಕಿದಾಗ ಒಂದು ಮನೆಮದ್ದು ಸಿಕ್ಕಿತು. ಆ ಮನೆಮದ್ದು ಮನೆಯಲ್ಲೇ ಇದೆ ನೋಡಿ. ಹಸಿ ಶುಂಠಿ, ನಿಂಬೆಹಣ್ಣು ತೆಗೆದುಕೊಳ್ಳಿ. ನಾನು ಈಗಾಗಲೇ ಸಿದ್ಧಪಡಿಸ್ಕೊಂಡಿದ್ದೀನಿ. ಈ ನಿಂಬೆಹಣ್ಣನ್ನು ಈ ಹೆಬ್ಬೆರಳಿನ ಗಾತ್ರದಲ್ಲಿ ಚೆನ್ನಾಗಿ ಕುಟ್ಟಿದ ತಕ್ಷಣ ಒಂದು ಚಮಚದಷ್ಟು ರಸ ಬರುತ್ತೆ ನೋಡಿ. ರಸ ತೆಗೆದು ಇಟ್ಕೊಂಡಿದ್ದೇನೆ. ಆ ರಸಕ್ಕೆ ಏನು ಮಾಡಬೇಡಿ ನೋಡಿ. ನಿಂಬೆಹಣ್ಣಿನ ರಸ ತೆಗೆದುಬಿಟ್ಟು ಅದನ್ನು ಒಂದು ಚಮಚದಷ್ಟು ಹಾಕ್ಕೊಳ್ಳಿ. ಮತ್ತು ಇದರಲ್ಲಿದೆಯಲ್ಲ ತಿರುಳು, ಶುಂಠಿಯಲ್ಲಿ ಒಡೆದು ಇದರಿಂದ ರಸ ತೆಗೆದು ಈ ತೊಕ್ಕಿಟ್ಟಿದ್ದೀವಲ್ಲ, ಆ ತೊಕ್ಕನ್ನು ಈ ಥರ ಸಂಪೂರ್ಣವಾಗಿ ಹಚ್ಕೊಂಡು ತಲೆಗೆ ಒಂದು ಈ ಥರ ತಣ್ಣೀರು ನೆನೆದಿರ್ತಕ್ಕಂಥ ಒಂದು ಬಟ್ಟೆಯನ್ನು ಈ ಥರ ಕಟ್ಕೊಳ್ಳಿ. ಬಟ್ಟೆ ಕಟ್ಕೊಳ್ದಿರ ಇದನ್ನು ನಡೆಯುತ್ತೆ, ಕಟ್ಟಿದ್ಕೊಂಡು ನಡೆಯುತ್ತೆ. ಆದರೆ ಒಂದು ಚಮಚದಷ್ಟು ಏನು ಸಿದ್ಧಪಡಿಸಿರ್ತಕ್ಕಂತಹ ಈ ಹಸಿ ಶುಂಠಿಯ ರಸ ಚೆನ್ನಾಗಿ ಕುಟ್ಟಿದ್ರೆ ಕುಟಾಣಿಯಲ್ಲಿ ಬರುತ್ತೆ. ನಂತರ ಒಂದು ನಿಂಬೆಹಣ್ಣಿನ ಒಂದು ಕಾಲು ಚಮಚದಷ್ಟು ರಸನ ಕುಡಿದು ತಕ್ಷಣ 10 ನಿಮಿಷಕ್ಕೆ ನನಗೆ ಏನು ತಲೆನೋವು ಮಾಯವಾಗಿ ನೋಡಿ ಇವಾಗ ಆರಾಮಾಗಿದ್ದೀನಿ. ದಯವಿಟ್ಟು ಈ ಮನೆಮದ್ದನ್ನು ಉಪಯೋಗಿಸಿ. ಮನೆಯಲ್ಲಿರ್ತಕ್ಕಂಥ ಶುಂಠಿ, ನಿಂಬೆಹಣ್ಣು ಇಂದ ಈ ರಸ ತಯಾರು ಮಾಡಿ ಒಂದು ಚಮಚದಷ್ಟು ಕುಡೀರಿ. ಚಿಟಿಕೆ ಹೊಡೆಯೋಷ್ಟರಲ್ಲಿ ಈ ತಲೆನೋವು ಮಾಯವಾಗುತ್ತೆ ಅನ್ನೋದಕ್ಕೆ ನಾನೇ ಸಾಕ್ಷಿ. ನಾನು ಅನುಭವ ಮಾಡಿ, ನಾನು ಉಪಯೋಗಿಸಿ ನಿಮ್ಗೆ ಹಚ್ತಾ ಇದ್ದೀನಿ. ದಯವಿಟ್ಟು ಈ ತಲೆನೋವಿನಿಂದ ಎಲ್ಲರೂ ಮುಕ್ತರಾಗಿ ಅಂತ ಹೇಳ್ತಾ ಇದ್ದೀನಿ ಅಂತ ಹೇಳ್ತಾ ಈ ಮನೆಮದ್ದನ್ನು ನಿಮಗೆ ಅರ್ಪಣೆ ಮಾಡ್ತಾ ಇದ್ದೀನಿ. ನಮಸ್ತೆ. ಜೈ ಕನ್ನಡಾಂಬೆ, ಜೈ ಭಾರತ ಮಾತೆ. ಸರ್ವೇ ಜನ ಸುಖಿನೀ ಭವಂತು. ರಾಮಬಾಣ ತಲೆನೋವಿಗೆ ಈ ಎರಡು ವಸ್ತುಗಳು ರಾಮಬಾಣ.